ಟೋಪಿ ಹಾಕೊಂಡ್ರೆ ಓಟ್ ಬೇಡ ಅಂತ ಹೇಳಿದೆಯಲ್ಲಪ್ಪ ಅಂತಂದ್ರು. ನಾ ಹೇಳಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಾ ಹೇಳೀನಿ, ನಾ ಅದಕ್ಕೆ ಬದ್ಧದೀನಿ. ನನಗೆ ಮುಂದಿನ ಜೀವನದಾಗ ಅವ್ರ ಓಟೇ ಬೇಡ, ನಾವು ಹಿಂದೂ ಸಮಾಜದ ಓಟ್ ಮ್ಯಾಗ ನಾ ಬರ್ತೇನೆ. ನಾವು ನಂಬ್ತೀವಿ, ನಾವು ಒಪ್ತೀವಿ, ಯಾರು ದೇಶಭಕ್ತರದಾರ ಅವ್ರ ಬಗ್ಗೆ ನಾವು ಮಾತಾಡೋದಿಲ್ಲ. Doctor A P J Kalam ಅವ್ರನ್ನ ಈ ದೇಶದ ಪ್ರಧಾನಮಂತ್ರಿ, ಅಟಲ್ ಬಿಹಾರಿ ವಾಜಪೇಯಿ ರಾಷ್ಟ್ರಪತಿ ಮಾಡಿದ್ರು. ಹಂಗೆ ಎಷ್ಟು ಮಂದಿ ಅದಾರಪ್ಪ ಇವತ್ತ? ರಾಜ್ಯಸಭಾ ಚುನಾವಣೆಯಲ್ಲಿ ವಿಧಾನಸಭೆಯ ಮೊಗಸಾಲೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ. ಅಂದ್ರೆ ಧೈರ್ಯ ಎಷ್ಟಿದೆ ಅವ್ರಿಗೆ. ಒಂದು ಗಣಪತಿ ಕೂಡಿಸ್ಬೇಕಾದ್ರ ನೂರ ಎಂಟು ಸರ್ಕ್ಯುಲರ್, ನೂರ ಎಂಟು ಕಾನೂನು ನೋಡ್ರಿ ದೇಶನಾಗ. ಯಾವ ಭಾರತ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಮನೆಯಲ್ಲಿ ಕೂಡಿಸುವಂತ ಗಣಪತಿಯನ್ನ ಸಾರ್ವಜನಿಕ ಗಣಪತಿ ಅಂತ ಮಾಡಿ ನಮ್ಮೆಲ್ಲ ಹಿಂದೂಗಳನ್ನು ಒಕ್ಕಟ್ಟಾದ್ರೆ ತಳೆ ಭಾರತ ಇವತ್ತು ಸ್ವಾತಂತ್ರ್ಯ ಸಿಕ್ತು. ಬರೀ ಗಾಂಧಿ ನೆಹರು ಒಂದು ಸಿಕ್ಕಿಲ್ಲ. ಎಷ್ಟು ಪುಣ್ಯಾತ್ಮರು ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಮದನ್ ಲಾಲ್ ಧಿಂಗ್ರಾ, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಅವರು ತಮ್ಮ ಜೀವನ ಚರಿತ್ರೆಯಲ್ಲಿ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಚರಕ ತಿರುಗುದ್ರಿಂದ ಅಲ್ಲ, ಈ ದೇಶಕ್ಕೇನ ಬ್ರಿಟಿಷರಿಗೆ ಯಾಕೆ ಸ್ವಾತಂತ್ರ್ಯ ಕೊಡಬೇಕಾಯ್ತು, ಅನಿವಾರ್ಯತೆ ಯಾಕೆ ಬರ್ತಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಆಜಾದ್ ಹಿಂದ್ ಫೌಜ್ನ ಭಯದಿಂದ. ಯಾರು ಹೇಳ್ಯಾರೋ? ನಮ್ಮ ಸಂವಿಧಾನ ಬರೆದಂತ ಮಹಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ ಬಂದ್ರೆ. ಅರ್ಥ ಮಾಡ್ಕೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಯಾರಲ್ಲ ಇವತ್ತು ಈ ದೇಶದಾಗ ನಡಿಲಾಕತ್ತದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪುಸ್ತಕ ಬರ್ದಾರೆ, the partition of Pakistan ಅಂತೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಪುಸ್ತಕದಲ್ಲಿ ಹೇಳ್ತಾರೆ.